ಅಂದರೆ ಒಂದು ಸ್ಫೂರ್ತಿ, ಶಿವಾಜಿ ಅಂದರೆ ಒಂದು ಶಕ್ತಿ, ಶಿವಾಜಿ ಅಂದರೆ ತಂತ್ರಗಾರಿಕೆ, ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯದ ಪ್ರತೀಕ. ಹಾಗಾಗಿ ಟಿ ಟಿ ರೋಡ್ನಲ್ಲಿರುವಂಥ ಎಲ್ಲ ಯುವಕರು ನಿರಂತರ ಐದು ವರ್ಷಗಳಿಂದ ಶಿವಾಜಿ ಹೆಸರಿನಲ್ಲಿ ಒಂದು ಕ್ರೀಡೆಯನ್ನು ಮಾಡ್ತೀರಿ ಮತ್ತು ಈ ಪ್ರದೇಶದ ಎಲ್ಲ ಯುವಕರಿಗೆ ಸ್ಫೂರ್ತಿಯಾಗ್ತೀರಿ ಮತ್ತು ಹೊಸ ಆಟಗಾರರನ್ನು ಸೃಷ್ಟಿ ಮಾಡ್ತೀರಿ. ಜೊತೆಯಲ್ಲಿ ಸಮಾಜದ ವಿವಿಧ ವಿಚಾರದಲ್ಲಿ ಕೆಲಸ ಮಾಡಿದಂಥ ಗಣ್ಯರಿಗೆ ಸನ್ಮಾನ ಮಾಡ್ತೀರಿ. ಅಂದರೆ ಇದು ನಿಜಕ್ಕೂ ಶಿವಾಜಿಗೆ ಸಿಕ್ಕಿರುವಂಥ ಗೌರವ ಅಂತೇಳಿ ನಾನು ಭಾವಿಸಿ ಈ ಶಿವಾಜಿ ಕ್ರಿಕೆಟರ್ಸಿಗೆ ನಾನು ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಒಂದು ದೃಷ್ಟಿಯಲ್ಲಿ ಯುವ ಜನಾಂಗ ತನ್ನ ಶಕ್ತಿಯನ್ನು ಪಡಿಬೇಕಾದ್ರೆ, ತನ್ನ ಸಾಮರ್ಥ್ಯವನ್ನು ಹೊರಗೆ ಹಚ್ಚಬೇಕಾದ್ರೆ ಮತ್ತು ತನ್ನಂತೆ ಯೋಚಿಸುವವರಿಗೆ ಸ್ಫೂರ್ತಿಯಾಗಬೇಕಾದ್ರೆ ನಿರಂತರವಾದಂಥ ಪರಿಶ್ರಮದಿಂದ ಮಾತ್ರ ಸಾಧ್ಯ ಅಂಥೇಳಿ ಸಮಾಜ ಕಂಡುಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಐದು ವರ್ಷಗಳಿಂದ ಶಿವಾಜಿ ಹೆಸರಿನಲ್ಲಿ ಈ ಕ್ರಿಕೆಟನ್ನು ಆಯೋಜನೆ ಮಾಡಿ ಐದು ವರ್ಷಗಳಲ್ಲಿ ಪ್ರಥಮ ಬಾರಿಗೆ ಹೊನಲು ಬೆಳಕಿನ ಕ್ರೀಡೆಯನ್ನು ಈ ವರ್ಷದಿಂದ ಆರಂಭ ಮಾಡಿ ಒಂದು ಸ್ಫೂರ್ತಿಯ ಚಿಲುಮೆಯಾಗಿ ನೀವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಈ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸಂಘವನ್ನು ಕಟ್ಟುವುದು, ಅದು ನಿರಂತರವಾಗಿ ಐದು ವರ್ಷ ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ಮತ್ತು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುವುದು ಸುಲಭದ ಮಾತಲ್ಲ. ಅಂಥದ್ರಲ್ಲಿ ಶಿವಾಜಿ ಹೆಸರಿನಲ್ಲಿ ನೀವೆಲ್ಲ ಒಟ್ಟಾಗಿ ಒಂದು ಸ್ಫೂರ್ತಿಯುತವಾದಂಥ ಕ್ರಿಕೆಟ್ನ ಪಂದ್ಯಾಟಕ್ಕೆ ನಿಮ್ಮನ್ನು ತೊಡಗಿಸಿಕೊಂಡು ನಿಮ್ಮ ಸುತ್ತಲಿನ ಸಮಾಜದಲ್ಲಿ ಗಣ್ಯರಿಗೆ ಸನ್ಮಾನ ಮಾಡಿ ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದೀರಿ ಅನ್ನುವ ಕಾರಣಕ್ಕೆ ಶಿವಾಜಿ ಕ್ರಿಕೆಟರ್ಸ್ನ ಎಲ್ಲ ಗೆಳೆಯರಿಗೆ, ಇದರ ಸ್ಥಾಪಕ ಅಧ್ಯಕ್ಷರ ಸಹಿತ ಇವತ್ತಿನ ಅಧ್ಯಕ್ಷರವರೆಗೆ ಮತ್ತು ಶಿವಾಜಿ ಕ್ರಿಕೆಟರ್ಸಿಗೋಸ್ಕರ ಯಾರ್ಯಾರು ದುಡಿದಿದ್ದಾರೋ ಅವರೆಲ್ಲರಿಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕ್ರೀಡೆ ಒಂದು ನಿರಂತರವಾದಂಥ ಒಂದು ಪ್ರಕ್ರಿಯೆ. ಇವತ್ತು ಹತ್ತು ತಂಡಗಳು ಬಂದರೆ ಹತ್ತು ತಂಡಗಳಿಗೆ ಭಾಗವಹಿಸಿದ್ದಕ್ಕೋಸ್ಕರ ಏನಾದರೂ ನೆನಪಿನ ಕಾಣಿಕೆ ಕೊಡ್ಬೋದೇ ಹೊರತು ಗೆಲುವು ಯಾರದ್ದೋ ಒಬ್ಬರದ್ದು ಇಬ್ಬರದ್ದು ಮೂರನೇ ತಂಡಕ್ಕೆ ಬರಬಹುದು. ಹಾಗಾಗಿ ಇವತ್ತು ಗೆಲ್ಲಲಿಕ್ಕೆ ಆಗದೇ ಇದ್ದವರು ಹೊರಡುವಾಗಲೇ ನಿರ್ಧಾರ ಮಾಡಬೇಕು, ಬರುವ ವರ್ಷ ನಾವು ಗೆದ್ದೇ ಗೆಲ್ತೇವೆ ಅಂಥೇಳಿ. ಇವತ್ತು ಗೆದ್ದವರು, ಟ್ರೋಫಿ ಪಡೆದವರು ಇದನ್ನು ಮುಂದುವರಿದ ವರ್ಷ ನಾವು ಉಳಿಸ್ಕೊಳ್ಳಿಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡಬೇಕು. ಇದೇ ಕ್ರಿಕೆಟ್ನಲ್ಲಿರುವಂಥ ಒಂದು ಸೊಬಗು, ಒಂದು ಚಂದ, ಒಂದು ವೈವಿಧ್ಯತೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಒಟ್ಟಾಗಿ ಇವತ್ತು ಶಿವಾಜಿ ಹೆಸರಿನಲ್ಲಿ ಕ್ರಿಕೆಟ್ ಮಾಡ್ತಾ ಇದ್ದೀರಿ, ಕ್ರಿಕೆಟ್ ಪಂದ್ಯಾಟ ಆಡ್ತಾ ಇದ್ದೀರಿ. ಸೋಲು ಗೆಲುವುಗಳನ್ನು ಸಮನಾಗಿ ಸ್ವೀಕರಿಸಬೇಕು.
ಯಾಕಂದರೆ ಶಿವಾಜಿ ಈ ಭಾರತದ ಮಣ್ಣಿಗೆ ಒಂದು ಶಕ್ತಿಯನ್ನು ಹೇಗೆ ಕೊಟ್ಟರು ಕೇಳಿದರೆ, ಅವರದ್ದೇ ಆದ ತಂಡ ಕಟ್ಟಿಕೊಂಡು ಆಟ ಆಡ್ತಿದ್ರಂತೆ. ಅವರ ಆಟಗಳು ಬೇರೆ ಯಾವುದೇ ಆಟ ಅಲ್ಲ, ಅವರು ಮಣ್ಣಿನ ಆಟಗಳನ್ನು ಮಾಡ್ತಾಯಿದ್ರು, ಕಬಡ್ಡಿ ಮಾಡ್ತಾಯಿದ್ರು, ಸ್ಫೂರ್ತಿ ಕೊಡ್ತಾಯಿದ್ರು, ದೇಹ ಗಟ್ಟಿಯಾಗಲಿಕ್ಕೆ ಬೇಕಾದಂಥ ಯೋಚನೆ ಮಾಡ್ತಾಯಿದ್ರು. ತನ್ನ ಎದುರಾಳಿ ಯಾವ ತಂತ್ರವನ್ನು ಪ್ರಯೋಗಿಸಬಹುದಂತ ಯೋಚನೆ ಮಾಡಿ ಅದಕ್ಕೆ ಪ್ರತಿತಂತ್ರವನ್ನು ಹೊಡ್ತಾಯಿದ್ರು. ಹಾಗಾಗಿ ಕ್ರಿಕೆಟ್ನಲ್ಲೂ ಕೂಡ ಆಟದಲ್ಲಿ ನಿಮ್ಮ ಎದುರಾಳಿಗಳು ಯಾವ ರೀತಿ ಬ್ಯಾಟಿಂಗ್ ಮಾಡ್ತಾರೆ, ನಾವು ಹೇಗೆ ಬೋಲ್ಡ್ ಮಾಡಬೇಕು ಅಂತ ಲೆಕ್ಕ ಹಾಕಬೇಕು. ನಿಮ್ಮ ಎದುರಾಳಿಗಳು ಯಾವ ರೀತಿ ಬೌಲಿಂಗ್ ಮಾಡ್ತಾರೆ, ನಾವು ಔಟ್ ಆಗದಿರ್ಲಿಕ್ಕೆ ಏನು ಯೋಚನೆ ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಇದು ಶಿವಾಜಿಯಲ್ಲಿರುವಂಥ ಹಲವು ತಂತ್ರಗಾರಿಕೆ ಕೆಲವು ಕರ್ಮಗಳಲ್ಲಿ ಒಂದು. ಹಾಗಾಗಿ ನಾನು ನಿಮ್ಮೆಲ್ಲರಿಗೆ ಶುಭಾಶಯಗಳನ್ನು ಹೇಳಿ, ವಿದ್ಯಾರ್ಥಿಗಳಿಗೆ, ಭಜನೆ ಮಾಡುವವರಿಗೆ, ಸಮಾಜ ಸೇವಕರಿಗೆ, ಕ್ರಿಕೆಟಿಗೆ ಶಕ್ತಿ ಕೊಟ್ಟವರಿಗೆ ಎಲ್ಲರಿಗೂ ಕೂಡ ಸನ್ಮಾನ ಮಾಡಿದ್ದೀರಿ. ಅವರೆಲ್ಲರ ಬದುಕು ಉಜ್ವಲವಾಗಲಿ ಅಂತೇಳಿ ಹರಕೆ ಹಾರೈಕೆಯನ್ನು ತೊಟ್ಟು, ವೇದಿಕೆಯಲ್ಲಿರುವಂಥ ನಮ್ಮೂರ ಹಿರಿಯರಾಗಿರುವಂಥ ಶಂಕರಣ್ಣವರಿಗೆ, ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂಥ ನಾಗರಾಜರಿಗೆ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ, ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳಿ, ಅತ್ಯಂತ ವ್ಯವಸ್ಥಿತವಾಗಿ ಕ್ರೀಡೆ ನಡೆಯಲಿ, ಮುಂದೊಂದು ದಿವಸ ಇದು ದಶಮಾನೋತ್ಸವವನ್ನು ನೋಡಲಿ, ಮುಂದೊಂದು ದಿವಸ ಇದು ರಜತ ಮಹೋತ್ಸವವನ್ನು ನೋಡಲಿ, ಬೆಳ್ಳಿ ಹಬ್ಬವನ್ನು ಆಚರಿಸುವಂಥ ಅವಕಾಶಗಳಾಗಲಿ. ಈ ಶಿವಾಜಿ ಕ್ರಿಕೆಟರ್ಸ್ ಅನ್ನುವಂಥದ್ದು ಕುಂದಾಪುರದ ಇಡೀ ಒಂದು ವ್ಯವಸ್ಥೆಗೆ ಒಂದು ಮಾದರಿ ಸಂಸ್ಥೆಯಾಗಿ ರೂಪುಗೊಳ್ಳಲಿ ಅಂತೇಳಿ ಹರಕೆ ಹಾರೈಕೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.